Strawberry wine facial kit. ಈ ವೈನ್ ಫೇಶಿಯಲ್ ಕಿಟ್ ನಲ್ಲಿ ನಿಮ್ಗೆ ಎಷ್ಟು ವೆರೈಟಿ ಈ ತರ ಒಂದೊಂದ್ ಕಿಟ್ಗಳು ಬರ್ತಾವ. ಈ ಒಂದ್ ಕಿಟ್ ಅನ್ನ ನೀವು ಒಂದ್ ಕ್ಲೈಂಟಿಗೆ ಮಾಡ್ತೀರಿ. ಇದ್ರ ಎಂ ಆರ್ ಪಿ ಬಂದ್ ನಿಮ್ಗೆ ಒನ್ ಫಿಫ್ಟಿ ರುಪೀಸ್ ಅಂತ ಇರುತ್ತೆ. ಸೊ ನೀವು ಇದ್ರ ಮೇಲೆ ಡಿಪೆಂಡ್, ನೀವು ಕ್ಲೈಂಟಿಗೆ ಯಾವ ತರ ಫೇಶಿಯಲ್ ಮಾಡ್ತೀರಾ ಆ ತರ ಚಾರ್ಜಸ್. ಸೊ ಈಗ ನೀವು ಮೊನ್ನೆ ಕೇಳ್ತಾ ಇದ್ರಿ, ಹೇರ್ ಸ್ಪ್ರೇಗಳನ್ನ ಕೇಳ್ತಾ ಇದ್ರಿ. ಇದ್ರಲ್ಲಿ hair spray number one, number two, number three, number four ಅಂತ ಡಿಫ್ರೆಂಟ್ ಡಿಫ್ರೆಂಟ್ ಅಲ್ಲಿ ಬರ್ತಾವ. ಒಂದು ಹೇರ್ ಸೆಟ್, ಒಂದು ಹೇರ್ ಶೈನ್ ಆಗೋದಕ್ಕೆ, ಹೇರ್ ಇನ್ನೊಂದು ಲಾಂಗ್ ಲಾಸ್ಟಿಂಗ್ ಆಗಿರೋದಕ್ಕೆ ತುಂಬಾ ವೆರೈಟಿ ಒಳಗಿಲ್ ನೋಡ್ರಿ. ಡಿಟೆನ್ ಸ್ಕ್ರಬ್ ಓನ್ಲಿ. ಈಗ ಕೆಲವೊಂದ್ ಜನ ನಾವ್ ಏನ್ ಮಾಡ್ತೀವಿ, ನಮ್ಗ್ ಬರೀ ಸ್ಕ್ರಬ್ ಅಷ್ಟೇ ಬೇಕು ಅಂತ ಹೇಳ್ತಿರ್ತೀವಿ. ಆ, ಬೇರೆ ಕಂಪ್ನಿ ನಮ್ ಕಡೆ ಮಸಾಜ್ ಕ್ರೀಮ್ ಎಲ್ಲ ಇರುತ್ತೆ. ಅದ್ರ ಜೊತೆಗೆ ನೀವ್ ಏನ್ ಮಾಡ್ಬೋದು, ಸಿಂಪಲ್ ಈ ತರ ಡಿಟೆನ್ ವಿತ್ ಸ್ಕ್ರಬ್, ಇದನ್ನ ಡೈರೆಕ್ಟ್ ಆಗಿ ಸ್ಕಿನ್ ನಾವು ಮಸಾಜ್ ಮಾಡ್ಬಿಟ್ರೆ ಎರಡು ಆಗುತ್ತೆ ಡೈರೆಕ್ಟ್ ಆಗಿ. ಬರೀ ಇದು ಲಿಲಿಯಂ ಕಂಪ್ನಿದು ಫ್ರೂಟ್ ಪ್ಯಾಕ್ ಇದೆ. ಇದ್ರ ಜೊತೆಗೆ ಇದು ಡಾಕ್ಟರ್ ರಾಶಿಲ್ಸ್ದು ತುಂಬಾ ಚೆನ್ನಾಗ್ ಬರ್ತದೆ. ಇವ್ದು ಫೇಶಿಯಲ್ ನೀವು ಗೋಲ್ಡ್ ತಗೊಳ್ರಿ ಅಥವಾ ಫ್ರೂಟ್ ಇರ್ಬೋದು ಅಥವಾ ಉಬ್ಟನ್ ಅಂತ ಬರ್ತದ, ಡಿಟ್ಯಾನ್ ಫೇಶಿಯಲ್ ಎಲ್ಲಾ ಕಿಟ್ನು ಇದು ತುಂಬಾ ಚೆನ್ನಾಗ್ ಬರುತ್ತೆ. ಇದ್ರಲ್ಲಿ ಡೈಮಂಡ್ ಲಿಪ್ಸ್ಟಿಕ್ಸ್ ಸೆಟ್ಸ್ ಬರ್ತಾವ, ವೆರೈಟಿ ಆಫ್ ಐಬ್ರೋ ಪೆನ್ಸಿಲ್ಸ್ ಇದಾವ, ಪ್ಯಾನ್ ಕೇಕ್ ಅದಾವ. ಐಕಾನಿಕ್ ಪ್ರೊಫೆಷನಲ್ ಬಳಸಂದ್ರೆ ಹೇರ್ ತುಂಬಾ ಸ್ಮೂತ್ ಅಂಡ್ ಶೈನ್ ಆಗಿ, ಫಾರ್ ಎಕ್ಸಾಂಪಲ್ ನೀವು ಮೇಡಮ್ದೇ ನೋಡಿರ್ಬೇಕು, ಐಕಾನಿಕ್ ಮಷಿನ್ ಇಂದ ಮಾಡಿದಾಗ ರಿಸಲ್ಟ್ ಹೆಂಗ್ ಬರುತ್ತೆ, ನಾರ್ಮಲ್ ಮಷಿನ್ ಇಂದ ಮಾಡಿದಾಗ ಯಾವ ತರ ಬರುತ್ತೆ ಅಂತ. ಸೊ ಅದ್ರ ಜೊತೆಗೆ ಇಲ್ಲಿ ಪ್ರೊಫೆಷನಲ್ ಐಕಾನಿಕ್ ಜೊತೆಗೆ ವಿ ಎನ್ ಜಿ ಪ್ರೊಫೆಷನಲ್ ಅವ್ರದ್ದು ಸ್ಟ್ರೇಟ್ನರ್ ಇದೆ. ಅದನ್ನ ನಾವು ಬೆಸ್ಟ್ ಫಾರ್ ಪ್ರೊಫೆಷನಲ್ ಅಂತ ಹೋಗ್ಬೇಕಂದ್ರೆ ನಾವು ಐಕಾನಿಕ್ ತಗೊಳ್ಳೋಣ. ಚೇರ್ ನ ನೋಡಿದ್ರಿ, cutting chair, variety of cutting chair ಗಳದಾವ. ಆಮೇಲೆ ಹೇರ್ ವಾಶ್ ಟಬ್ ಗಳದಾವ, ಹೇರ್ ವಾಶ್ ಇದಾವ. ಇಲ್ಲಿ ಪೆಡಿಕ್ಯೂರ್ ಟಬ್ಸ್ ಗಳದಾವ, ವೆರೈಟಿ ಆಫ್ ಪೆಡಿಕ್ಯೂರ್ ಟಬ್.
ಬಹಳಷ್ಟು ಆಪ್ಷನ್ ಅದಾವ ಇಲ್ಲಿ. ನಾವ್ ಏನಾರ ತಗೊಳ್ಳಿಕ್ಕೆ ಅಂತಂತ ಬಂದಿವಿ ಅಂತಂದ್ ಕೆಲವಷ್ಟು ಅಂಗಡಿ ಒಳಗ್ ಹೋದ್ವಿ ಅಂತಂದ್ ಒಂದ ಎರಡ ಆಪ್ಷನ್ ಇರ್ತಾವ. ಬಟ್ ಇಲ್ಲೇ ನಮಗ್ ಬಹಳಷ್ಟು ಆಪ್ಷನ್ಸ್ ಅದಾವ. ಆಮೇಲೆ ರೇಂಜ್ ವೈಸ್ ನಮ್ಗ್ ಕಡಿಮೆ ಬಜೆಟ್ನಾಗ ಅಂತಂದ್ ಕಮ್ಮಿ ಬಜೆಟ್ನಾಗ, ಜಾಸ್ತಿ ಬಜೆಟ್ನಾಗ ಅಂತಂತಂದ್ರ ಜಾಸ್ತಿ ಬಜೆಟ್ನಾಗ, ಸೊ ರೇಂಜ್ ವೈಸ್ ಅದಾವ.
ಹ್ಞೂ
ಸೊ ಹಂಗಾಗಿ ತಗೊಳ್ಳಿಕ್ಕೆ ಖುಷಿ ಅನ್ಸ್ತ.
ಓಕೆ. ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ವಿಡಿಯೋ ಮಾಡ್ತಾ ಇರೋದು ಮಹಾಲಕ್ಷ್ಮಿ ಬ್ಯೂಟಿ ಸ್ಟೋರಿಂದ. ಈ ಸೈಡ್ ಇನ್ನು ಏನು ನೋಡ್ತಾ ಇದ್ದೀರಲ್ಲ ಸ್ನೇಹಿತರೆ, ಬಟರ್ ಮಾರ್ಕೆಟ್ ಇದೆ. ಬಟರ್ ಮಾರ್ಕೆಟ್ ಅಪೋಸಿಟ್ ನಿಮಗೆ ಮೈಸೂರು ಸ್ಟೋರ್ನ ಸಿಗುತ್ತೆ. ಅದರ ಹಿಂದ್ಗಡೆನೇ ಈ ಬಿಲ್ಡಿಂಗ್ನ ಬರುತ್ತೆ. ನೀವು ಆ ಸೈಡಿಂದ ಬರ್ಬೋದು, ಬಟರ್ ಮಾರ್ಕೆಟ್ಲಿಂದ ಬೆಳಗಾಂಗಲ್ಲಿ ನೇರ ಆಗುತ್ತೆ. ಅದೇ ಥರ ಸ್ನೇಹಿತರೆ, ನೀವು ಚೆನ್ನಮ್ಮ ಸರ್ಕಲ್ ಮೂರು ಸಾವಿರ ಮಟ್ಟ ಸ್ವಲ್ಪ ದಾಟ್ ಬಂದ ತಕ್ಷಣ ನಿಮಗೆ ಇಲ್ಲೇ ಒಂದು ಸೋಕೋ ಬ್ಯಾಂಕ್ ಅಂತ ಬರುತ್ತೆ. ಆ ಸೋಕೋ ಬ್ಯಾಂಕ್ ಹತ್ರನೇ ನಿಮಗೆ ಈ ರೋಡನ್ನು ಸಿಗತ್ತೆ. ಈ ಸೈಡಿಂದನೂ ಬರ್ಬೋದು ಸ್ನೇಹಿತರೆ. ಸ್ವಲ್ಪ ನೀವು ಮುಂದೆ ತಕ್ಷಣ ಬಂದ ತಕ್ಷಣ ಅದೇನು ಗಾಡಿ ಹೊಂಟೈತಲ್ಲ, ಅಲ್ಲಿ ನಿಮಗೆ ಸೋಕೋ ಬ್ಯಾಂಕ್ ಇದೆ. ಅದರ ಹಿಂದ್ಗಡೆನೇ ಈ ಶಾಪ್ನ ಬರುತ್ತೆ. ಅದ ಈಗ ಮೇಲೆ ಹೋಗೋಣ ಫ್ರೆಂಡ್ಸ್. ಇದು ಫಸ್ಟ್ ಫ್ಲೋರ್ದಲ್ಲಿ ಶಾಪ್ನ ಬರುತ್ತೆ. ಒಳ್ಳೆ ಶಾಪ್ ಇದೆ. ನಿಮಗೆ ಎ ಟು ಝೆಡ್ ಐಟಮ್ ಏನಿದೆ ಎಲ್ಲ, ಬ್ಯೂಟಿ ಪಾರ್ಲರ್ದಾಯಿತು, ನಿಮಗೆ ಸಲೂನಿಂದಾಯಿತು, ಈ ಥರ ಎಲ್ಲ ಪ ನಿಮಗೆ ಐಟಮ್ನ ಇದು ಒಂದು ಶಾಪ್ದಲ್ಲಿ ಸಿಗತ್ತೆ. ನಿಮಗೆ ಚೇರ್ ಬೇಕಂತ ಚೇರ್ ಸಿಗತ್ತೆ. ಅದೇ ಥರ ಏನೇನು ಯೂಸ್ ಆಗತ್ತೆ ಎಲ್ಲ ವಸ್ತು ಎಲ್ಲ ಲೇಡೀಸ್ ಎಲ್ಲ ಯೂಸ್ ಮಾಡ್ತಾರಲ್ಲ, ಅದು ತುಂಬ ಥರ ಅದು ಇದೆ. ನಿಮ್ಗೆ ಕಾಸ್ಮೆಟಿಕ್ದಲ್ಲಿ ಆಯಿತು, ನಿಮಗೆ ಎಕ್ಸೆಸರೀಸ್ ಬೇಕು, ಸಲೂನು ನೀವು ಹೊಸ ನಿಮಗೆ ಬ್ಯೂಟಿ ಪಾರ್ಲರ್ ತೆಗೆಯೋದಿದೆ, ಸಲೂನ್ ತೆಗೆಯೋದಿದೆ, ಅದರಲ್ಲಿ ಏನೇನು ನಿಮಗೆ ಎಕ್ಸೆಸರೀಸ್ ಬೇಕಾಗತ್ತೆಲ್ಲ ಅದೆಲ್ಲ ಐಟಮ್ನ ಇಲ್ಲೇ ಸಿಗತ್ತೆ. ಇಲ್ಲಿ ತುಂಬ ಜನ ಇಷ್ಟೂರ್ದವರು ಎಲ್ಲರೂ ಬರ್ತಾರೆ, ಯಾಕಂದರೆ ಹೋಲ್ಸೇಲ್ ಅಂಗಡಿ ಇದು. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಲ್ಲ ಅಷ್ಟು ಕ್ವಾಂಟಿಟಿ ಒಳಗೆ ಹೋಲ್ಸೇಲ್ ರೇಟ್ದಲ್ಲಿ ಈ ಶಾಪ್ದಲ್ಲಿ ಸಿಗತ್ತೆ. ಇವತ್ತಿಂದ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್.
ಓಕೆ, ಇವತ್ತು ಫಸ್ಟ್ ನಾನು ಇವತ್ತು ನಿಮ್ಗ ಇದು ಮಹಾಲಕ್ಷ್ಮಿ ಸ್ಟೋರ್ಸ್ ಅಂತ ಇದೆ ಆ ಹುಬ್ಳಿಯಲ್ಲಿ. ಮಹಾಲಕ್ಷ್ಮಿ ಸ್ಟೋರ್ಸ್ ದಲ್ಲಿ ನಿಮ್ಗೆ ವೆರೈಟಿ ಆಫ್ ಪ್ರಾಡಕ್ಟ್ಸ್ ಗಳನ್ನ ತೋರಿಸ್ತೀನಿ ಇವತ್ತ. ಇಲ್ಲಿ ನೋಡ್ರಿ, ಫಸ್ಟ್ ಬಂದು ನಮ್ಗೆ ಸ್ಕಿನ್ ಕೇರ್ ದಲ್ಲಿ ನಿಮ್ಗೆ ಇಲ್ಲಿ refreshing face wash, variety of face wash ಗಳದಾವ ಇಲ್ಲಿ. ಅಲೋವೆರಾ ಇದೆ, ಪಪ್ಪಾಯ, ಮಿಕ್ಸ್ ಫ್ರೂಟ್, ಆಸ್ತಾ ಬೆರಿದವ್ರದ್ದು ಫೇಸ್ ವಾಶ್ ಇದೆ. ಆಮೇಲೆ ಆಸ್ತಾ ಬೆರಿ ಪಪ್ಪಾಯ, ಗೋಲ್ಡ್ ಫೇಸ್, ಅಂದ್ರೆ ಫೇಸ್ ವಾಶ್ ತುಂಬಾ ವೆರೈಟಿ ಒಳಗ ಫೇಸ್ ವಾಶಸ್ ಬರ್ತಾವ. ಅವನ್ನೆಲ್ಲ ನಾವ್ ಇಲ್ಲಿ ಒಂದ ಸ್ಟೋರ್ ದಲ್ಲಿ ನೀವೆಲ್ಲ ವೆರೈಟಿಗಳನ್ನ ಕಾಣಬಹುದು. ಅದ್ರ ಜೊತೆಗೆ ಆಯಿಲ್, ಆನಿಯನ್ ಆಯಿಲ್ ಇರ್ಬೋದು, ನಿಮ್ಗೆ ಹೇರ್ ಗ್ರೋತ್ ಸಲುವಾಗಿ ನಿಮ್ ಕ್ಲೈಂಟ್ ಕೇಳ್ತಿರ್ತಾರಲ್ಲ ಆ ತರ ಆನಿಯನ್ ಆಯಿಲ್ ಗಳದಾವ ಇಲ್ಲಿ. ಇಲ್ಲಿ ಬ್ಲೀಚ್, ಸ್ಮಾಲ್ ನೇಚರ್ಸ್ ಕಂಪ್ನಿದು ನಿಮ್ಗೆ ಬ್ಲೀಚ್ ಇದೆ, ವಿ ಎಲ್ ಸಿ ಸಿ ಇದೆ. ಆಮೇಲೆ ಸ್ಮಾಲ್ ಸ್ಮಾಲ್ ಈಗ ಮಾಯಶ್ಚರೈಸರ್, ಟೋನರ್ ಗಳನ್ನ ಹಾಕೊಳಕಂತ ಈ ತರ ಬ್ರಷಸ್ ಗಳು ಬರ್ತಾವ ಇಲ್ಲಿ ನಿಮ್ಗೆ. ಅದ್ರ ಜೊತೆಗೆ ಹರ್ಬಲ್ ಹೇರ್ ಪ್ಯಾಕ್ಸ್ ಗಳದಾವ. ಹರ್ಬಲ್ ಹೇರ್ ಪ್ಯಾಕ್ಸ್ ಗಳು ನೋಡ್ರಿ ಇಲ್ಲಿ ನಾವು ಆಮ್ಲ, ಆಮೇಲೆ ಆರೆಂಜ್ ಸ್ಕಿನ್ ಪೀಲ್ ಸಲುವಾಗಿ ಯೂಸ್ ಮಾಡ್ತೀವಿ. ಇದು ಭೃಂಗರಾಜ್ ಫಾರ್ ಹೇರ್ ಸಲುವಾಗಿ ವೆರೈಟಿ ಆಫ್ ಹೇರ್ ಪ್ಯಾಕ್ಸ್ ಗಳದಾವ. ಇದು ನಮ್ಗೆ ಹೈಡ್ರಾ ಫೇಶಿಯಲ್ ಗೆ ಬೇಕಾಗಿರುವಂತ ಸಿರಮ್, ಇದು ಹೈಡ್ರಾ ಫೇಶಿಯಲ್ ಗೆ ಯೂಸ್ ಆಗ್ತದ. ಈಗ ನಾವು ನಿಮ್ಗೆ ನಮ್ ಇನ್ಸ್ಟಿಟ್ಯೂಟ್ ದಲ್ಲಿ ನೀವು ಪ್ರೊಫೆಷನಲ್ ಅಂತ ನೋಡಿದ್ರಿ. ಇಲ್ಲಿ ಆಸ್ತಾಬೆರಿ ವೈನ್ ಫೇಶಿಯಲ್ ಕಿಟ್, ಈ ವೈನ್ ಫೇಶಿಯಲ್ ಕಿಟ್ ನಲ್ಲಿ ನಿಮ್ಗೆ ಎಷ್ಟು ವೆರೈಟಿ ಈ ತರ ಒಂದೊಂದ್ ಕಿಟ್ ಗಳು ಬರ್ತಾವ. ಈ ಒಂದ್ ಕಿಟ್ ಅನ್ನ ನೀವು ಒಂದ್ ಕ್ಲೈಂಟಿಗೆ ಮಾಡ್ತೀರಿ. ಇದ್ರ ಎಂ ಆರ್ ಪಿ ಬಂದ್ ನಿಮ್ಗೆ ಒನ್ ಫಿಫ್ಟಿ ರುಪೀಸ್ ಅಂತ ಇರುತ್ತೆ. ಸೊ ನೀವು ಇದ್ರ ಮೇಲೆ ಡಿಪೆಂಡ್, ನೀವು ಕ್ಲೈಂಟಿಗೆ ಯಾವ ತರ ಫೇಶಿಯಲ್ ಮಾಡ್ತೀರಿ ಆ ತರ ಚಾರ್ಜಸ್. ಸೊ ಈಗ ನೀವು ಸ್ಟಾರ್ಟರ್ ಅದಿರ ಅಂದ್ಮೇಲೆ ಈ ತರ ಒಂದ್ ಕಿಟ್ ತಗೊಳ್ಳೋದು, ಒಂದ್ಸಲ ಮತ್ ನೆಕ್ಸ್ಟ್ ಟೈಮ್ ಬಂದಾಗ ಮತ್ತೊಂದ್ ಕಿಟ್ ತಗೋಬಹುದು. ಇದ್ರಲ್ಲಿ ವೈನ್ ಒಂದಿದೆ, ಸ್ಕಿನ್ ವೈಟ್ನಿಂಗ್ ಮಾಸ್ಕ್ ಅಂತ ಬರುತ್ತೆ, ಇದು ಆಸ್ತಾ ಬೆರಿ ಕಂಪ್ನಿದು. ಸೊ ಅದೇ ತರಹ ಆಸ್ತಾ ಬೆರಿ ಒಳಗ್ ನಿಮ್ಗೆ ಪಪ್ಪಾಯ ಇದೆ, ಗೋಲ್ಡ್ ಫೇಶಿಯಲ್ ಇದೆ, ಆಮೇಲೆ ಡಿಟೆನ್ ಫೇಶಿಯಲ್ ಕಿಟ್, ಇದು ಬಯೋಸಾಫ್ಟ್ ಕಂಪ್ನಿ ಇದೆ. ಡಿಟೆನ್ ಫೇಶಿಯಲ್ ದಾಗ ಇದ್ರೊಳಗ್ ನಿಮ್ಗ scrub, cleansing, total massage cream pack. ಯಾವ ಕಂಪ್ನಿ ಬಳಸ್ತೀರಿ ಆ ಕಂಪ್ನಿ ಪ್ರೊಸೀಜರ್ ನ ಹೇಗ್ ಯೂಸ್ ಮಾಡ್ಬೇಕು, step one, step two, step three, step four, step five ಅಂತ ಈ ತರ ಇಲ್ಲಿ ನಿಮ್ಗೆ ಏನ್ ಮಾಡಿರ್ತಾರೆ, ಡೈರೆಕ್ಷನ್ ನ ಕೊಟ್ಟಿರ್ತಾರೆ. ಆ ಪ್ರಕಾರ ನೀವು ಮಾಡ್ಬೋದು. ಕೆಲವೊಂದ್ ಕಂಪ್ನಿ ಒಳಗ ಆ ಸಿರಮ್ ನ ಲಾಸ್ಟ್ ಗೆ ಹಾಕ್ತಾರೆ, ಕೆಲವೊಂದ್ ಕಂಪ್ನಿ ಒಳಗ ಸಿರಮ್ ಬಿಫೋರ್ ಯೂಸ್ ಮಾಡ್ತಿರ್ತೀವಿ. ಸೊ ಆ ಪ್ರೊಸೀಜರ್ ಪ್ರಕಾರ ನಾವೇನ್ ಮಾಡ್ಬೇಕು ಇಲ್ಲಿ ಮಾಡ್ಬೇಕು. ನೆಕ್ಸ್ಟ್ ಬಂದು ಬ್ಲಾಂಡರ್ ಪೌಡರ್, ಇಲ್ಲಿ ಹೇರ್ ಕಲರ್ ಸೆಕ್ಷನ್ ನ ಇಟ್ಟಿದ್ದಾರೆ ಇವರು.
ಇಲ್ಲಿ ಪರ್ಮನೆಂಟ್ ಹೇರ್ ಸ್ಟ್ರೈಟ್ನಿಂಗ್ ಮಾಡ್ಬೇಕಾದ್ರೆ ನಮ್ಗೆ ನ್ಯೂಟ್ರಿಲೈಸರ್, ಅದ್ರ ಜೊತೆಗೆ ಬ್ಲಾಂಡರ್ ಪೌಡರ್. ನೀವು ಹೇರ್ ಹೈಲೈಟ್ ಅಥವಾ ಬ್ಲಾಂಡರ್ ಮಾಡೋಕೆ ಏನ್ ಯೂಸ್ ಮಾಡಿದ್ರಿ, ಈ ತರ ಬ್ಲಾಂಡರ್ ಪೌಡರ್ ಇದ್ರಲ್ಲಿ ಚಿಕ್ಕದ ಸ್ಯಾಚೆಟ್ ಒಳಗೂ ಬರ್ತದ, ಈ ತರ ದೊಡ್ಡದಾಗ್ನು ಬರ್ತದ. ಇಲ್ಲಿ ನಿಮ್ಗೆ ಟ್ವೆಂಟಿ ವಾಲ್ಯೂಮ್ ಡೆವಲಪರ್ಸ್ಗಳು, ಥರ್ಟಿ ವಾಲ್ಯೂಮ್ ಡೆವಲಪರ್ಸ್ಗಳು ಈ ತರ. ಇಲ್ಲಿ ಫಾರ್ಟಿ ವಾಲ್ಯೂಮ್ ಕಂಪ್ನಿ ನೋಡ್ರಿ, ಪ್ರೋ ಕಂಪ್ನಿದಿದೆ, ಸ್ಟ್ರೀಕ್ಸ್ ದಲ್ಲಿ ಇದೆ. ಆಮೇಲೆ ಇದು ಬಂದು ನಿಮ್ಗೆ ಸ್ಕಾಚ್ ಅಪ್ the ಟ್ಯಾಪ್ಟ್. ನೀವು ಮೊನ್ನೆ ಕೇಳ್ತಾ ಇದ್ರಿ ಹೇರ್ ಸ್ಪ್ರೇಗಳನ್ನ ಕೇಳ್ತಾ ಇದ್ರಿ. ಇದ್ರಲ್ಲಿ hair spray number one, number two, number three, number four ಅಂತ ಡಿಫ್ರೆಂಟ್ ಡಿಫ್ರೆಂಟ್ ಅಲ್ಲಿ ಬರ್ತಾವ. ಒಂದು ಹೇರ್ ಸೆಟ್, ಒಂದು ಹೇರ್ ಶೈನ್ ಆಗೋದಕ್ಕೆ, ಹೇರ್ ಇನ್ನೊಂದು ಲಾಂಗ್ ಲಾಸ್ಟಿಂಗ್ ಆಗಿರೋದಕ್ಕೆ ತುಂಬಾ ವೆರೈಟಿ ಒಳಗಿಲ್ ನೋಡ್ರಿ, ಫೋರ್ ಫೈವ್ ಈ ತರ. ಇದು ಒಂದು ಬಂದು ನಿಮ್ಗೆ M R P seven hundred rupees ನಿಂದ ಸ್ಟಾರ್ಟಿಂಗ್ ಅದ ಇದು ಹೇರ್ದು. ಇನ್ನು ಕ್ಯಾರೆಟಿನ್ ಯಾರು ಮಾಡಿಸ್ಕೊಂಡಿರ್ತೀರಿ ಅವ್ರಿಗೆ ಹೇರ್ ಸ್ಪಾ ಅಂತ, ಕ್ಯಾರೆಟಿನ್ಗಂತಾನೆ ಹೇರ್ ಸ್ಪಾ ಬೇರೆ ಬರ್ತದ. ನಾರ್ಮಲ್ ಹೇರ್ಗಳಿಗೆ ಹೇರ್ ಸ್ಪಾ ಕ್ರೀಮ್ ಬೇರೆ ಆಗಿರ್ತದ. ಇಲ್ಲಿ ನೋಡ್ರಿ ನಿಮ್ಗೆ ಪರ್ಮನೆಂಟ್ ಹೇರ್ ಸ್ಟ್ರೈಟ್ನಿಂಗ್ ನಮ್ ನಮ್ ಇನ್ಸ್ಟಿಟ್ಯೂಟ್ ನಾವ್ ಮಾಡಿದ್ದು ಲಾರಿಯಲ್. ಇಲ್ಲಿ ಬಂದು ಫ್ಯಾಷನ್ ಕಂಪ್ನಿ ಪ್ರೊಫೆಷನಲ್ ನ್ಯೂಟ್ರಿಲೈಸರ್ ಇದೆ, first cream and second cream ಈ ತರ ಇದೆ. ಅದ್ರ ಜೊತೆಗೆ ಚಾರ್ಕೋಲ್ ಮಾಸ್ಕ್, ಈಗ ಎಲ್ರಿಗೂ ಕೇಳ್ತಿರ್ತಾರೆ ಚಾರ್ಕೋಲ್ ಮಾಸ್ಕ್ ಅಂತ ಅಂದ್ರ ಇದು ಬ್ಲಾಕ್ ಹೆಡ್ ವೈಟ್ ಹೆಡ್ ಮತ್ತೆ ಸನ್ ಟ್ಯಾನ್ ತೆಗಿಯೋದಕ್ಕೆ ಇದು ಬೆಸ್ಟ್ ಅಂತ ಇದನ್ನ ನಾವೇನ್ ಮಾಡ್ತೀವಿ, ಈ ಚಾರ್ಕೋಲ್ ಮಾಸ್ಕ್ ನ ಯೂಸ್ ಮಾಡ್ತೀವಿ. ಇನ್ ನೆಕ್ಸ್ಟ್ ಹೇರ್ ಸ್ಪ್ರೇ ಹೇರ್ ಗ್ಲೋತ್ ಬಂತು. ಅದ್ರ ಜೊತೆಗೆ ಸ್ಪಾ. ಇದ್ ನೋಡ್ರಿ ಸ್ಪಾ ಆಕ್ಚುಲಿ ನೋಡಕ್ಕಿದ ಬಾಕ್ಸ್ ಲಾರೆಲ್, ಆದ್ರೆ ಬೇರೆ ಕಂಪ್ನಿದಿದೆ, ಹೇರ್ ಸ್ಪಾ ಅಂತ ಇದೆ ಇದು. ಆಮೇಲೆ ಇದ್ರ ಜೊತೆಗೆ ನಿಮ್ಗೆ ಡಿಟೆನ್ ಸ್ಕ್ರಬ್ ಓನ್ಲಿ. ಈಗ ಕೆಲವೊಂದ್ ಜನ ನಾವ್ ಏನ್ ಮಾಡ್ತೀವಿ, ನಮ್ಗ್ ಬರೀ ಸ್ಕ್ರಬ್ ಅಷ್ಟೇ ಬೇಕು ಅಂತ ಹೇಳ್ತಿರ್ತೀವಿ. ಆ, ಬೇರೆ ಕಂಪ್ನಿದ್ ನಮ್ ಕಡೆ ಮಸಾಜ್ ಕ್ರೀಮ್ ಎಲ್ಲ ಇರುತ್ತೆ. ಅದ್ರ ಜೊತೆಗೆ ನೀವ್ ಏನ್ ಮಾಡ್ಬೋದು, ಸಿಂಪಲ್ ಈ ತರ ಡಿಟೆನ್ ವಿತ್ ಸ್ಕ್ರಬ್, ಇದನ್ನ ಡೈರೆಕ್ಟ್ ಆಗಿ ಸ್ಕಿನ್ ನಾವು ಮಸಾಜ್ ಮಾಡ್ಬಿಟ್ರೆ ಎರಡು ಆಗುತ್ತೆ, ಡೈರೆಕ್ಟ್ ಆಗಿ ಬರೀ ಸಿಂಗಲ್ ಯೂಸ್. ಅದ್ರ ಜೊತೆಗೆ ಇಲ್ಲಿ ನಿಮ್ಗೆ ಡಿಟ್ಯಾನ್ ಪ್ಯಾಕ್ಗಳು ಬರ್ತಾವ. ಇದು ಇದೊಂದಿದೆ ಪ್ರಿನೆಕ್ಸ್ದು ಡಿಟ್ಯಾನ್ ರಾಗ ಇದೇ ಸೇಮ್ ರಾಗಾನು ಬರುತ್ತೆ. ಆ ತರ ಲ್ಯಾಕ್ಟೋ ಲ್ಯಾಕ್ಟೋ ಬ್ಲೀಚ್ ಅಂದ್ರೂ ಕೂಡ ಡಿಟ್ಯಾನ್. ಇಲ್ಲಿ ಕಂಡೀಷನರ್, ಶಾಂಪೂ ವಿತ್ ಕಂಡೀಷನರ್ ಇದೆ. ಅದ್ರ ಜೊತೆಗೆ ಶಾಂಪೂ, ವೆರೈಟಿ ಆಫ್ ಶಾಂಪೂಗಳದಾವ. ಪ್ಯಾಡಿಕ್ಯೂರ್ ಮೆನಿಕ್ಯೂರ್ ಅಂತಾನೆ ನಿಮ್ಗೆ ಇಲ್ಲಿ ಶಾಂಪೂಸ್ಗಳದಾವ ಈ ತರ. ಇನ್ನು ಇದ್ರ ಜೊತೆಗೆ ಇಲ್ಲಿ ನೋಡಿ ಮಾಯಶ್ಚರೈಸರ್, ಇದು ಚಿಕ್ಕದಾಗಿದೆ. ಮಾಯಶ್ಚರೈಸರ್ ನೀವು ಚಿಕ್ಕದು ತಗೊಳ್ಬೋದು ಅಥವಾ ದೊಡ್ಡದಾಗಿನೂ ತಗೋಬಹುದು. ಇದು ಹರ್ಬಲ್ ಟ್ರೀ, ಹರ್ಬಲ್ ಟ್ರೀ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ಇದು. ಆಮೇಲೆ ಆಪ್ರಿಕೋಟ್ ಸ್ಕ್ರಬ್, ಇದನ್ನ ನಾವು ಬಾಡಿ ಸ್ಕ್ರಬ್ ಮಾಡೋದಕ್ಕೆ ಬೆಸ್ಟ್. ಫುಲ್ ಬಾಡಿ ನಾವು ಹ್ಯಾಂಡ್ ಇರ್ಬೋದು, ಫುಟ್ ಇರ್ಬೋದು, ಫುಲ್ ಬ್ಯಾಕ್ ಮಸಾಜ್ಗೆಲ್ಲ ಇದು ಆಪ್ರಿಕೋಟ್ದು ತುಂಬಾ ಚೆನ್ನಾಗಿ ಬರುತ್ತೆ. ಬಾಡಿ ಲೋಷನ್ಸ್ ಗಳದಾವ ಇಲ್ಲಿ ಕಂಪ್ನಿಗಳಲ್ಲಿ. ಸೊ ರೋಸ್ ವಾಟರ್ ಇರ್ಬೋದು, ಅರೋ ಅಲೋವೆರಾದ್ದು ನಿಮ್ಗೆ ಮಾಯಶ್ಚರೈಸಿಂಗ್ ಜೆಲ್, ಆಮೇಲೆ Cleansing milk, variety of cleansing milk ಅದಾವ ಇಲ್ಲಿ. ಲೀ will Wilson ಕಂಪ್ನಿದು ಇದು. ಆಮೇಲೆ ಹರ್ಬಲ್ ಟ್ರೀ, ಇದು ಹರ್ಬಲ್ ಟ್ರೀ ಮಾಯಶ್ಚರೈಸರ್ ತುಂಬಾ ಚೆನ್ನಾಗಿ ಬರ್ತದೆ ಇದು. ಆಮೇಲೆ ಲಿಲಿಯಂ ಕಂಪ್ನಿದು ಇಲ್ಲಿ ಇದೆ. ಅದ್ರ ಜೊತೆಗೆ ಸಾಫ್ಟ್ ಅಂಡ್ ಟಚ್ ಕ್ಲೆನ್ಸಿಂಗ್ ಅಂದ್ರೆ ನೋಡ್ರಿ ಇಲ್ಲಿ ನಿಮ್ಗೆ ವಿಲ್ಸನ್ ಕಂಪ್ನಿದು ಸಿಕ್ತು, ಹರ್ಬಲ್, ಲಿಲಿಯಂ ಮತ್ತೆ ಸಾಫ್ಟ್ ಟಚ್, ಇವೆಲ್ಲಾ ಬ್ರ್ಯಾಂಡ್ ಅಲ್ಲಿ ಕ್ಲೆನ್ಸಿಂಗ್ ಮಿಲ್ಕ್ಗಳು ನಿಮ್ಗೆ ಇಲ್ಲಿದಾವ. ಇನ್ನು fruit pack, face pack separate ಆಗಿ ಈ ತರ ಮಾರ್ಕೆಟ್ ನಲ್ಲಿ ನಾವ್ ಇದನ್ನ ಒಂದು ಕಿಟ್ಟು ಮಾಡ್ಬೋದು ಈ ತರ. ಇದು ಲಿಲಿಯಂ ಕಂಪ್ನಿದು ಫ್ರೂಟ್ ಪ್ಯಾಕ್ ಇದೆ. ಇದ್ರ ಜೊತೆಗೆ ಇದು ಡಾಕ್ಟರ್ ರಾಶಿಲ್ಸ್ ತುಂಬಾ ಚೆನ್ನಾಗ್ ಬರ್ತದೆ. ಇವ್ದು ಫೇಶಿಯಲ್ ನೀವು ಗೋಲ್ಡ್ ತಗೊಳ್ರಿ ಅಥವಾ ಫ್ರೂಟ್ ಇರ್ಬೋದು ಅಥವಾ ಉಬ್ಟನ್ ಅಂತ ಬರ್ತದ, ಡಿ ಟ್ಯಾನ್ ಫೇಶಿಯಲ್ ಎಲ್ಲಾ ಕಿಟ್ನು ಇದು ತುಂಬಾ ಚೆನ್ನಾಗ್ ಬರುತ್ತೆ. ಇದ್ರಲ್ಲಿ ಡೈಮಂಡ್ ನೋಡಕ್ಕೂ ರೇಟು ರೀಸನೇಬಲ್ ಐತಿ ಇದ್ರದ. ಈ ಫೇಶಿಯಲ್ ಕಿಟ್ ಕೂಡ ನಾವು ತಗೊಳ್ಬಹುದು. ಇದ್ರಲ್ಲಿ ನೋಡ್ರಿ ಕುಕುಂಬರ್ ಇದೆ ಸ್ಕ್ರಬ್ ದಲ್ಲಿ, ಫ್ಲೇವರ್ ಡಿಫ್ರೆಂಟ್ ಡಿಫ್ರೆಂಟ್ ಚಾಕ್ಲೇಟ್ ಇದೆ, ವಿಟಮಿನ್ ಸಿ ಇದೆ, ವಿಟ ಎಲ್ಲಾ ತರ ಫ್ಲೇವರ್ಸ್ ಗಳಲ್ಲಿ ಇದ್ ನಿಮ್ಗೆ ಸಿಗ್ತದ. ಅದ್ರ ಜೊತೆಗೆ ದೊಡ್ಡ ದೊಡ್ಡ ಪ್ರೊಫೆಷನಲ್ ಆಗಿರುವಂತ ಪ್ಯಾಕ್ಗಳು, ಡೈಮಂಡ್ ಮಸಾಜ್ ಕ್ರೀಮ್, ಪ್ರೊಫೆಷನಲ್ ಆಗಿರುವಂತ ಮಸಾಜ್ ಕ್ರೀಮ್ ಇದೆ. ಇನ್ನು ನೋಡ್ರಿ ಇಲ್ಲಿ ಫ್ರೂಟ್ ಜೆಲ್, ಇದು ಗಾಲ್ವಾನಿಕ್ ಆಗಿರ್ಬೋದು, ಆಯಿಲಿ ಸ್ಕಿನ್ ಆಗಿರ್ಬೋದು, ನಾವು ಫ್ರೂಟ್ ಫೇಶಿಯಲ್ ಮಾಡುವಾಗ ಆಗಿರ್ಬೋದು, ಎಲ್ಲದಕ್ಕೂ ವೆರೈಟಿ ಆಫ್ ಡಿಟ್ಯಾನ್ ಜೆಲ್ ಇದೆ, ಹಾ ಫ್ರೂಟ್ ಜೆಲ್ ಇದೆ, ಕುಕುಂಬರ್ ಜೆಲ್ ಇದೆ. ಯಾವ್ಯಾವ ಸ್ಕಿನ್ನಿಗೆ ಯಾವ ತರ ಜೆಲ್ ಬೇಕು ಅದು ಆಲ್ಮೋಸ್ಟ್ ಎಲ್ಲ ಇದೆ. Number best one of the company ಅಂದ್ರೆ ರಿಚ್ ಫೀಲ್. ರಿಚ್ ಫೀಲ್ ಅಲ್ಲಿ ನಿಮ್ಗೆ ಹೇಳಿದಲ್ಲ, almond facial is the best for dry skin ಗೆ. ರಿಚ್ ಫೀಲ್ ಅಂತೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಚೆನ್ನಾಗ್ ಕೊಡ್ತದೆ ನಿಮ್ಗದು. ಅದ್ರ ಜೊತೆಗೆ ಇಲ್ಲಿ ನಿಮ್ಗೆ ಸ್ಕ್ರಬ್ ಜೊತೆಗೆ gel mask, sorry gel scrub ಗಳು ಬಂದಿದಾವ. ಇಲ್ಲಿ ನೋಡ್ರಿ ಐಸ್ ಇದೆ, ಬ್ಲೂ ವಿಟಮಿನ್ ಸಿ ಬರ್ತದ, ಚಾಕ್ಲೇಟ್ ಫ್ಲೇವರ್ ದಲ್ಲಿ ಬರ್ತದ. ಇದು ನಮ್ಗೆ ಹೈಡ್ರಾ ಫೇಶಿಯಲ್ಗೂ ಬೆನಿಫಿಟ್, ಮತ್ತೆ ಸ್ಕಿನ್ ಮೇಲೆ ಮಸಾಜ್ ಮಾಡಿದಾಗ ರ್ಯಾಶಸ್ ಜಾಸ್ತಿ ಬರಲ್ಲ, ಅಂದ್ರೆ ಮೈಲ್ಡ್ ಆಗಿರ್ತದ ಸ್ಕ್ರಬ್. ಇಲ್ಲಿ variety of lipstick set, lip palette set, ಈ ತರ ಲಿಪ್ಸ್ಟಿಕ್ಸ್ ಸೆಟ್ಸ್ ಬರ್ತಾವ. ವೆರೈಟಿ ಆಫ್ ಐಬ್ರೋ ಪೆನ್ಸಿಲ್ಸ್ ಇದಾವ, ಪ್ಯಾನ್ ಕೇಕ್ ಅದಾವ. ಇಲ್ಲಿ ನಿಮ್ಗೆ ಆ ಇದು ಕಾಂಟರಿಂಗ್ ಅಂತ ಕಾಂಟರಿಂಗ್ ಅದಾವ, ಫೇಸ್ ಕಟಿಂಗ್ ಮಾಡೋದಕ್ಕೆ. ಹಾ ಇಲ್ಲಿ T P powder, translucent powder ಇದ. ಅದ್ರ ಜೊತೆ ನಿಮ್ಗೆ ಸಿಕ್ಕಾಪಟ್ಟೆ ಇಲ್ಲಿ ನಿಮ್ಗೆ ಸ್ಕಿನ್ ಫೌಂಡೇಶನ್ಸ್ ಗಳು ಎಲ್ಲ ವೆರೈಟಿ ಒಳಗ್ ಫೌಂಡೇಶನ್ಸ್. ಇಲ್ಲಿ ಕೆಳಗಡೆ ನೋಡ್ರಿ ಸ್ಟಿಕ್ ಇದೆ, ಆಮೇಲೆ ಐಬ್ರೋ ಡಿಫೈನರ್ ಇದೆ, ಅದ್ರ ಜೊತೆಗೆ ಹೈಲೈಟರ್, ಗ್ಲಿಟರ್ ಇದೆ. ಹಾ ಆಮೇಲೆ ನಮ್ಗೆ ಸಿಂಗಲ್ ಸಿಂಗಲ್ ಇವು ಇದಾವ, ಕರೆಕ್ಟರ್ ಅದಾವ. ಹಾ ಅದ್ರ ಜೊತೆಗೆ ತುಂಬಾ ವೆರೈಟಿ ಇದಾವ. ಅದ್ರ ಜೊತೆಗೆ ಇಲ್ಲಿ ನೋಡಿದ್ರಲ್ಲ ನೀವು, ಹೇರ್ ಸಾರಿ ಪೆಡಿಕ್ಯೂರ್ಗೆ ಮತ್ತು ಫೇಸಿಗೆ ಬೇಕಾಗಿರುವಂತ ಬ್ರಷಸ್ ಕಿಟ್, ಬ್ರಷ್ ಗಳದಾವ, ಪೆಡಿಕ್ಯೂರ್ ಬೇಕಾಗಿರುವಂತ ಸ್ಕ್ರಾಪರ್ ಅದಾವ. ಅದ್ರ ಜೊತೆಗೆ ಪರ್ಮನೆಂಟ್ ಹೇರ್ ಸ್ಟ್ರೈಟ್ನಿಂಗ್ ಮಾಡೋಕಂತ ನಮ್ಮಲ್ಲಿ ಇಲ್ಲಿ ಐಕಾನಿಕ್ ನೋಡಿ, ಇದು ನೋಡೋಣ ಇದು ಎಷ್ಟು ರೇಟ್ ಇದೆ ಅಂತ ಕೇಳೋಣ. ಇದು ಐಕಾನಿಕ್, ಇದು ಪ್ರೊಫೆಷನಲ್ ತುಂಬಾ ಚೆನ್ನಾಗಿ ಬರ್ತದೆ ನಿಮ್ಗೆ. ಇದು ನಮ್ ಇನ್ಸ್ಟಿಟ್ಯೂಟ್ ದಲ್ಲಿ ನೋಡಿದ್ರಲ್ಲ, ಇವು ಮೂರ್ ಇದಾವೆ. ಇದು ಪ್ರೊಫೆಷನಲ್ ಮತ್ತೆ ಇದಕ್ಕೆ ಲಾಂಗ್ ಲಾಸ್ಟಿಂಗ್ ಲೈಫ್ ಕೂಡ ಅಷ್ಟೇ. ಒಂದ್ಸಾರಿ ಇನ್ವೆಸ್ಟ್ಮೆಂಟ್ ನೀವು ಬಹಳ ಅಂದ್ರೆ ಇದಕ್ಕೆ ಫೋರ್ ತೌಸಂಡ್ ಇರ್ಬೋದು, ಸಿಕ್ಸ್ ತೌಸಂಡ್ ಇದೆ. ಇದ್ರಲ್ಲಿ ಕಡಿಮೆದನು ಸಿಗುತ್ತೆ, ತ್ರೀ ತೌಸಂಡ್ ರೇಂಜ್ ದಲ್ಲೂ ಸಿಗುತ್ತೆ. ಇದು ತುಂಬಾ ಬೆನಿಫಿಟ್ ಇದೆ. ಆದ್ಮೇಲೆ ಇದು ಐಕಾನಿಕ್ ಪ್ರೊಫೆಷನಲ್ ಬಳಸೋದ್ರೆ ಹೇರ್ ತುಂಬಾ ಸ್ಮೂತ್ ಅಂಡ್ ಶೈನ್ ಆಗಿ, ಫಾರ್ ಎಕ್ಸಾಂಪಲ್ ನೀವು ಮೇಡಮ್ದೇ ನೋಡಿರ್ಬೇಕು, ಐಕಾನಿಕ್ ಮಷಿನ್ ಇಂದ ಮಾಡಿದಾಗ ರಿಸಲ್ಟ್ ಹೆಂಗ್ ಬರುತ್ತೆ, ನಾರ್ಮಲ್ ಮಷಿನ್ ಇಂದ ಮಾಡಿದಾಗ ಯಾವ ತರ ಬರುತ್ತೆ ಅಂತ. ಸೊ ಅದ್ರ ಜೊತೆಗೆ ಇಲ್ಲಿ ಪ್ರೊಫೆಷನಲ್ ಐಕಾನಿಕ್ ಜೊತೆಗೆ ವಿ ಎನ್ ಜಿ ಪ್ರೊಫೆಷನಲ್ ಅವ್ರದ್ದು ಸ್ಟ್ರೇಟ್ನರ್ ಇದೆ. ಅದನ್ನ ನಾವು ಬೆಸ್ಟ್ ಫಾರ್ ಪ್ರೊಫೆಷನಲ್ ಅಂತ ಹೋಗ್ಬೇಕಂದ್ರೆ ನಾವು ಐಕಾನಿಕ್ ತಗೊಳ್ಳೋಣ. ಐಕಾನಿಕ್ ಸ್ಟ್ರೇಟ್ನರ್ ಇದೆ. ಇಲ್ಲಿ ವಿ ಎನ್ ಜಿದು ಕ್ರಿಂಪಿಂಗ್ ಮಷಿನ್ಸ್. ಸೊ ಇದು ಕ್ರಿಂಪಿಂಗ್ ಮಷಿನ್, ಇದು ಸ್ವಲ್ಪ ವೇಟ್ ಹೆವಿ ಐತೆ. ನಾವು ಆದಷ್ಟು ಕೈ ಒಳಗ ಲೈಟ್ ವೇಟ್ ಇರೋದನ್ನ ತಗೋಬಹುದು. ವಿ ಎನ್ ಜಿದು ಇಲ್ಲಿ ತುಂಬಾ ವೆರೈಟಿ ಆಫ್ ಬರ್ತಾವ. ವ್ಯಾಕ್ಸ್ ಹೀಟರ್ ನೋಡಿದಿರಿ, ಫೇಸ್ ಸ್ಟೀಮರ್, ಇವು ಚಿಕ್ಕದಾಗಿರುವಂತ ಫೇಸ್ ಸ್ಟೀಮರ್ ಇದೆ. ಅದ್ರ ಜೊತೆಗೆ ವ್ಯಾಕ್ಸ್ ಹೀಟರ್ಸ್, ವ್ಯಾಕ್ಸ್ ಹೀಟರ್ ಇಲ್ಲಿ ನೋಡಿ. ಇದು ಕೂಡ ನೀವೀಗ ಸದ್ಯ ಇನ್ವೆಸ್ಟ್ಮೆಂಟ್ ಮಾಡೋರ್ ತುಂಬಾ ಚೆನ್ನಾಗಿ ಪಾರ್ಲರ್ ಬೇಕಂತಂದ್ರೆ ಈ ತರ ಪಾರ್ಲರ್ ದಲ್ಲಿ ಕೂಡ ನಾವ್ ಇದನ್ನ ಇಡ್ಬೋದು. Two in one Rica wax, hydrosoluble, liposoluble, hot wax, ಮೂರು ವ್ಯಾಕ್ಸ್ ಗಳನ್ನ ಇದ್ರಲ್ಲಿ ನಾವು ಬಳಸಬಹುದು. ಇದಾದ್ರೆ ಪ್ರೊಫೆಷನಲ್ ಓನ್ಲಿ ಹಾಟ್ ವ್ಯಾಕ್ಸ್ ಅಷ್ಟೇ ನಾವ್ ಯೂಸ್ ಮಾಡ್ತೀವಿ. ನಮ್ಮಲ್ಲಿ ನೋಡಿದ್ರಲ್ಲ, ಇದು ಪ್ರೊಫೆಷನಲ್ ಓನ್ಲಿ ಹಾಟ್ ವ್ಯಾಕ್ಸ್ ಅಷ್ಟೇ ಯೂಸ್ ಮಾಡ್ತೀವಿ. ಇದಾದ್ರೆ three in hydrosoluble, liposoluble ಎಲ್ಲ ಯೂಸ್ ಮಾಡ್ಬೋದು. ಸೊ ಚೇರ್ ನ ನೋಡಿದ್ರಿ, cutting chair, variety of cutting chair ಗಳದಾವ. ಆಮೇಲೆ ಹೇರ್ ವಾಶ್ ಟಬ್ ಗಳದಾವ, ಹೇರ್ ವಾಶ್ ಇದಾವ. ಇಲ್ಲಿ ಪೆಡಿಕ್ಯೂರ್ ಟಬ್ಸ್ ಗಳದಾವ, variety of pedicure tub. Two in wax heater ನೋಡಿ, ಪ್ರೊಫೆಷನಲ್ ಅಂತ ಸಲೂನ್ ಅಂತ ಹೋದಾಗ ಈ ತರ ಇರೋದನ್ನ ಯೂಸ್ ಮಾಡ್ತಾರೆ. ನಮ್ಮ ಇನ್ಸ್ಟಿಟ್ಯೂಟ್ ದಲ್ಲಿ ಇದಿದೆ, ನಮ್ಮ ಇನ್ಸ್ಟಿಟ್ಯೂಟ್ ದಾಗ ಇದೈತಿಲ್ಲ, ಸೊ ನಮ್ಮಲ್ಲಿ ಇದಿದೆ. ಆಮೇಲೆ ಹೇರ್ ನಿಮ್ಗೆ ಹೇರ್ ಸ್ಟೈಲ್ ಮಾಡಕ್ಕೆ ಹೇರ್ ಬನ್ ಇರ್ಬೋದು, ಹೇರ್ ಹೇರ್ ಎಕ್ಸ್ಟೆನ್ಷನ್ಸ್, ಹೇರ್ ನ ನಾವು ಆರ್ಟಿಫಿಷಿಯಲ್ ಹೇರ್ಗಳನ್ನ ಈ ತರ ಎಕ್ಸ್ಟೆನ್ಷನ್ ನ ಹೇರ್ ಗಳಿಗೆ ಹಚ್ಚಿ ಹೇರ್ ಸ್ಟೈಲ್ ಮಾಡೋದಕ್ಕೆಲ್ಲ ಬೆನಿಫಿಟ್ಸ್ ಆಗ್ತದ. ವೆರೈಟಿ ಆಫ್ ಚೇರ್ ಗಳದಾವ ಇಲ್ಲಿ ನೀವು ನೋಡ್ಬೋದು. ಈ ಚೇರ್ ನೋಡಿ, ಐಬ್ರೋ ಥ್ರೆಡಿಂಗ್ ಚೇರ್ ಚೆನ್ನಾಗಿದೆ, ಇದು ಕೂಡ ಚೇರ್ ಚೆನ್ನಾಗಿದೆ. ನೀವು ಕಟಿಂಗು ಮಾಡ್ಬೋದು ಇದ್ರಲ್ಲಿ. ಅದ್ರ ಜೊತೆಗೆ ಆ ಹೇರ್ ಹೇರ್ ಕಟಿಂಗ್ ಮತ್ತೆ ಐಬ್ರೋ ಥ್ರೆಡಿಂಗ್ ಎಲ್ಲಾನು ಮಾಡ್ಬೋದು. ವೆರೈಟಿ ಆಫ್ ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗದಾವ ಇವು ಬಾಟಲ್ಸ್, ಕಲರ್ಫುಲ್ ಬಾಟಲ್ಸ್ ಗಳದಾವ ಈ ತರ. ಓಕೆ, ಆಮೇಲೆ ಓಝೋನ್ ಸ್ಟೀಮರ್ ಒಂದಿದೆ ಇಲ್ಲಿ ಮೇಲ್ಗಡೆ, ಸ್ಟ್ಯಾಂಡಿಂಗ್ ಸ್ಟೀಮರ್ ಅಂತ ಕರೀತಾರೆ ಇದಕ್ಕೆ. ಇದು ಚಿಕ್ಕದಾಗಿರೋದು, ಇದು ಕೂಡ ಚೆನ್ನಾಗ್ ಬರುತ್ತೆ. ಆಮೇಲೆ ಮಗ್, ನಾನ್ ಹೇಳಿದ್ದಲ್ಲ ಮಗ್ ಇದೆ ಅಲ್ವಾ ನೋಡೋಣ, ಅದು ಕೂಡ ಬೆನಿಫಿಟ್ ನಮ್ ಪಾರ್ಲರ್ ದಲ್ಲಿ ಹೋಮ್ ಸರ್ವಿಸ್ ಎಲ್ಲ ಮಾಡಕ್ ಹೋದಾಗ ಇದು ಬೆನಿಫಿಟ್ ಆಗ್ತದ. ಸೊ ವೆರೈಟಿ ಆಫ್ ಎಲ್ಲಾ ಪ್ರಾಡಕ್ಟ್ಸ್ ಗಳು ನಿಮ್ಗೆ ಈಸಿಯಾಗಿ ಒಂದ ಸ್ಟೋರ್ ದಲ್ಲಿ ಸಿಗ್ತದಲ್ಲ, ತುಂಬಾ ಖುಷಿ ಅಲ್ವಾ? ಓಕೆ, ನಾನು ಆರ್ ಸಿ ಟಿ ಹಾವೇರಿಯಲ್ಲಿ ಗೆಸ್ಟ್ ಫ್ಯಾಕಲ್ಟಿ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಆಸ್ ಅ ಬ್ಯೂಟಿಷಿಯನ್ ಟೀಚರ್ ಅಂತ.
ಹಾಂ ಮ್ಯಾಮ್.
ನಮ್ಮ ಆರ್ ಸಿ ಟಿ ಅಲ್ಲಿ ತುಂಬಾ ಜನ, ಈಗ ನಾನು ಮಿನಿಮಮ್ ನಮ್ಮ ಆರ್ ಸಿ ಟಿ ಅಲ್ಲಿ ಒಂದು ಇಪ್ಪತ್ತೆರಡು ಕ್ಲಾಸಸ್ ನ ಮಾಡಿದೀನಿ. ತುಂಬಾ ಜನ ಸೆಟಲ್ಮೆಂಟ್ ಕೂಡ ಆಗಿದ್ದಾರೆ. ಸೊ ಇಲ್ಲಿ ಗ್ರಾಮೀಣದಿಂದ ಬಂದಿರೋಂಥವ್ರು ಎಲ್ಲರೂ ಒಂದು ಬ್ಯೂಟಿಷಿಯನ್ ಟ್ರೈನಿಂಗ್ ತಗೊಂಡು ತುಂಬಾ ಎಲ್ರು ಸ್ವಾವಲಂಬಿಗಳಾಗಿ ಅಥವಾ ಸೆಲ್ಫ್ ಎಂಟರ್ಪ್ರಿನರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಖುಷಿ ಅನ್ಸುತ್ತೆ ಈ ಫೀಲ್ಡ್ ನಲ್ಲಿ. ಇದೇ ತರ ನಮ್ಮ ಆರ್ ಸಿ ಟಿಗಳು ತುಂಬಾ ಆರ್ ಸಿ ಟಿಗಳಿದಾವ. ಆ ಆರ್ ಸಿ ಟಿಗಳಲ್ಲಿ ನಮ್ Bank of Baroda R C T Haveri ತುಂಬಾ ಅಂದ್ರೆ ಸಕ್ಸಸ್ಫುಲ್ ಆಗಿ ನಡೀತದೆ. ಅದ್ರಲ್ಲಿ ನನ್ ಜೊತೆ ನನ್ ಸಕ್ಸಸ್ಫುಲ್ ಒಂದು ಟ್ರೈನಿ ಅಂತ ಇದ್ದಾರೆ, ಅನು ಅಂತ. ಸೊ ಅನು, ಒಂದೆರಡು ಮಾತು ಹೇಳ ನಮ್ಮ ಇನ್ಸ್ಟಿಟ್ಯೂಟ್ ಬಗ್ಗೆ.
ನಮಸ್ಕಾರ, ನನ್ನ ಹೆಸರು ಅನು ಅಂತ.
ನಮಸ್ಕಾರ ma'am. Yes ma'am.
ನಾನು ನಾನು ಈ ಇನ್ಸ್ಟಿಟ್ಯೂಟಿನ್ ಇಂದ ನನ್ಗೆ ಬಂದು ಹೋದ್ಮೇಲೆ ನನ್ನ ಲೈಫ್ ಚೇಂಜಿಂಗ್ ಅಂತಾನೆ ಅನ್ಕೋಬೋದು. ನನಗೆ ಏನು ಅಂದ್ರೆ ಏನು ಗೊತ್ತಿರ್ಲಿಲ್ಲ ಪಾರ್ಲರ್ ಬಗ್ಗೆ. ನಾನು ಒಂದಿನಾನು ಹೋದವಳಲ್ಲ. ಬಟ್ ಈ ಇನ್ಸ್ಟಿಟ್ಯೂಟಿಗೆ ಬಂದು ಕಲಿತ ಮೇಲೆ ನನ್ಗೆ ಇಲ್ಲಿಂದ ಎಲ್ಲಾನು ಸಿಕ್ಕಿದೆ. ಎಲ್ಲ ನಾಲೆಜ್ನು ನಮ್ಗೆ ಮೇಡಮ್ ಆಯ್ತು, ಇನ್ಸ್ಟಿಟ್ಯೂಟಿಂದಾನು ಎಲ್ಲ ಸೌಕರ್ಯಗಳು ಸಿಗ್ತವೆ. ಮತ್ತೆ ಮೇಡಮ್ ಕಡೆಯಿಂದ ನಮ್ಗೆ ಎಲ್ಲಾ ರೀತಿಯಿಂದಾನು ನಮ್ಗೆ ಪ್ರಾಡಕ್ಟ್ ನಾಲೆಜ್ ಆಗಿರ್ಲಿ, ನಮ್ಗೆ ಸರ್ವಿಸ್ ಹೆಂಗ್ ಮಾಡ್ಬೇಕು, ನಾವು ಮಾರ್ಕೆಟಿಂಗ್ ಪ್ಲಾನ್ ಹೆಂಗೆ ಅಂತ ಎಲ್ಲಾ ಟೈಪ್ನು ನಮ್ಗೆ ಹೇಳ್ಕೊಟ್ಟು ನಮ್ಮನ್ನ ಒಂದು ಸಕ್ಸಸ್ಫುಲ್ ಮಾಡಿನೇ ಅವ್ರು ಕಳಿಸ್ತಾರೆ. ನಮ್ಗೆ ಇಲ್ಲಿಂದ ತುಂಬಾ ಹೆಲ್ಪ್ ಆಗಿದೆ. ನನ್ಗೆ ಏನೇನು ಮಾಡ್ಕೋಬೇಕು ಅನ್ಕೊಂಡಿದ್ದೆ, ನಾನು ಮನೆ ಕಟ್ಕೋಬೇಕು ಅಂತ ಅನ್ಕೊಂಡಿದ್ದೆ, ಈ ತರ ಎಲ್ಲ ಆಸೆಗಳು ನಾನು ಇದೇ ಒಂದು ಉದ್ಯೋಗದಿಂದ ನಾನು ಈಡೇರಿಸ್ಕೊಂಡಿದ್ದೀನಿ. Thank you ಅಂತ ಹೇಳ್ತಾ ಇದ್ದೀನಿ.
Thank you ma'am. ನಮಸ್ತೆ.
ನಾನು Manjula Jayappa, Bank of Baroda rural self employment training institution Haveri ಒಳಗ ಫ್ಯಾಕಲ್ಟಿ ಕೋಆರ್ಡಿನೇಟರ್ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಸೊ ನಮ್ಮ ಒಂದು ಇನ್ಸ್ಟಿಟ್ಯೂಷನ್ ಬಗ್ಗೆ ಹೇಳಬೇಕು ಅಂತಂತಂದ್ರೆ, ಗ್ರಾಮೀಣ ಸ್ವ ಉದ್ಯೋಗ ತರಬೇತಿ ಕೇಂದ್ರ, ಹದಿನೆಂಟರಿಂದ ನಲವತ್ತೈದು ವಯಸ್ಸಿನ ಎಲ್ಲ ನಿರುದ್ಯೋಗ ಯುವತಿಯರಿಗೆ ಮತ್ತು ಯುವಕರಿಗೆ ತರಬೇತಿಯನ್ನ ನೀಡುವಂತಹ ಕೇಂದ್ರ.
Okay ma'am. Okay
ನಮ್ಮಲ್ಲಿ ನಾವು ಅರವತ್ನಾಲ್ಕು ತರ ಟ್ರೈನಿಂಗ್ಗಳನ್ನ ಕೊಡ್ತೀವಿ. ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹ ಈ ರೀತಿಯ ಒಂದು ತರಬೇತಿ ಸಂಸ್ಥೆಗಳಿದಾವ. ನಮ್ಮ ಒಂದು ತರಬೇತಿ ಸಂಸ್ಥೆಯಲ್ಲಿ ಸ್ಟಾರ್ಟ್ ಆಗಿದ್ದು ಅಂತಂದ್ರೆ ಎರಡ್ ಸಾವಿರದ ಮೂರೊಳಗೆ ಹಾವೇರಿ ಜಿಲ್ಲೆ ಒಳಗ ವಿಜಯ ಬ್ಯಾಂಕ್ ಸ್ಪಾನ್ಸರ್ ಮಾಡಿ ಸ್ಟಾರ್ಟ್ ಆಗಿತ್ತು.
ಓಕೆ
ಆ, ಈಗ ಸದ್ಯ ಅಂತಂತಂದ್ರೆ ನಾವು ಕಳೆದ ಇಪ್ಪತ್ತೊಂದು ವರ್ಷಗಳಿಂದ ನಾವು ಹಾವೇರಿ ಒಳಗ ತರಬೇತಿಗಳನ್ನ ನೀಡ್ತಾ ಬಂದಿದ್ದೀವಿ. ಒಂಬತ್ತು ಸಾವಿರಕ್ಕಿಂತ ಹೆಚ್ಚು ಜನರಿಗೆ ನಾವು ತರಬೇತಿಯನ್ನ ನೀಡೀವಿ. ಅದ್ರೊಳಗ ಏಳು ಸಾವಿರದ ಐದ್ನೂರಕ್ಕಿಂತ ಹೆಚ್ಚು ಜನ ತಾವು ಸ್ವ ಉದ್ಯೋಗವನ್ನ ಆಲ್ರೆಡಿ ಸ್ಟಾರ್ಟ್ ಮಾಡ್ಯಾರ. ಅದರ ಜೊತೆಗೆ ತಮ್ಮ ಜೀವನವನ್ನ ಉತ್ತಮವಾಗಿಸ್ಕೊಂಡು ತಮ್ಮ ಜೀವನವನ್ನ ರೂಪಿಸ್ಕೊಂಡಾರ ಅಂತಂತಂತ ಹೇಳಲಿಕ್ಕೆ ಖುಷಿ ಆಗ್ತದ. ಅದರ ಜೊತೆಗೆ ಇನ್ನೂ ಒಂದ್ ಏನು ಅಂತಂತಂದ್ರ, ನಿಮ್ಮ ಹತ್ತಿರದ ಯಾವ್ದಾದ್ರೂ ಒಂದು ರೂಟ್ ಸೆಟ್ ಅಥವಾ ಆರ್ ಸೆಟ್ಗೆ ಹೋಗಿ ನೀವು ಸ್ವ ಉದ್ಯೋಗದ ಒಂದು ತರಬೇತಿಯನ್ನ ತಗೋರಿ. ನಮ್ಮಲ್ಲಿ ಬರೀ ಸ್ವ ಉದ್ಯೋಗವನ್ನ ನಾವು ಯಾವ ರೀತಿ ಮಾಡ್ಬೇಕು ಅಂತ ಅನ್ನುವಂಥದ್ದನ್ನ ಅಷ್ಟೇ ಕಲಿಸ್ಲಾರದನೆ ನಮ್ಮ ಜೀವನ ಮಟ್ಟವನ್ನ ನಾವು ಯಾವ ರೀತಿ ಸುಧಾರಿಸ್ಕೋಬೇಕು, ನಮ್ಮ ಆರ್ಥಿಕ ಮಟ್ಟತೆಯನ್ನ ನಾವು ಯಾವ ರೀತಿ ಸುಧಾರಿಸ್ಕೋಬೇಕು, ಸಾಮಾಜಿಕವಾಗಿ ನಾವು ಯಾವ ರೀತಿ ಬೆಳಿಬೇಕು, ಜನರ ಜೊತೆಗೆ ನಾವು ಯಾವ ರೀತಿ ವ್ಯವಹರಿಸಬೇಕು, ಬ್ಯಾಂಕಿಂಗಿನ ಜ್ಞಾನ ಆಗಿರ್ಬೋದು, ನಮ್ಮ ಪರ್ಸನಾಲಿಟಿ ಡೆವಲಪ್ಮೆಂಟ್ ಅಂತಂತ ಏನ್ ಕರಿತೀವಿ ಅದೆಲ್ಲರ ಒಂದು ಇನ್ಫಾರ್ಮೇಶನ್ ಅನ್ನ ನಾವು ನಮ್ಮ ತರಬೇತಿ ಸಂಸ್ಥೆಯಲ್ಲಿ ನೀಡ್ತೀವಿ.
ಓಕೆ ಓಕೆ ಈ ಶಾಪ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಮೇಡಮ್? ಯಾಕಂದ್ರೆ ನೀವು ತುಂಬ ಶಾಪ್ ನೋಡಿರಬೇಕು, ಬಟ್ ಈ ಶಾಪ್ದಲ್ಲಿ ಎಲ್ಲ ಐಟಮ್ನ ಸಿಗತ್ತಲ್ಲ, ಇದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾನು ಪರ್ಸ್ನಲಿ ಇದು ಶಾಪಿಗೆ ಬಂದಿದ್ದು ಫಸ್ಟ್ ಟೈಮ್ ರೀ. ಬಟ್ ನಮ್ಮ ಆರ್ ಸಿ ಟಿಯಿಂದ ಈ ಒಂದು ಸಂಸ್ ಈ ಒಂದು ಶಾಪಿಗೆ ಬರ್ಲಿಕ್ಕತ್ತಿದ್ದು ಇದು second time.
ಹಾಂ
Last time ನಾನು ಇರಲಿಲ್ಲ.
Okay okay
ನಮ್ಮ ಹೈಯರ್ ಆಫಿಷಿಯಲ್ ಆದಂತಹ ಶ್ರೀಯುತ ಅಬ್ದುಲ್ ರಫೀಕ್ ಅವ್ರು ನಮ್ಮ ನಿರ್ದೇಶಕರು, ಅವ್ರು ಬಂದಿದ್ರು.
ಹ್ಞೂ ಹ್ಞೂ
ಸೊ ಅವರು ಅಲ್ಲಿ ಇನ್ಸ್ಟಿಟ್ಯೂಷನ್ ಬಂದಾದ್ಮೇಲೆ ನಮ್ಗೆ ಹೇಳಿದ್ರು, ಬಹಳಷ್ಟು ವೆರೈಟಿ ಆಫ್ ಥಿಂಗ್ಸ್ ಅಲ್ಲಿ ಅದಾವ, ಎಲ್ಲ ಒಂದೇ ಸೂರಿನಡಿ ಎಲ್ಲ ಬ್ಯೂಟಿ ಪಾರ್ಲರ್ಗೆ ಬೇಕಾದಂತಹ ಮಟೀರಿಯಲ್ಸ್ಗಳು ಅವೈಲೇಬಲ್ ಅದಾವ.
ಹ್ಞೂ
ಸೊ ಹಂಗಾಗಿ ಅಲ್ಲೇನೆ ನಾವು ನಮ್ಮ ಮಕ್ಕಳಿಗೆ ವಿಸಿಟ್ ಮಾಡೋಣ. ಅದ್ರ ಜೊತೆಗೆ ಓನರ್ ಆದವರು ಸಮೇತ ಪ್ರತಿ ಒಂದು ವಸ್ತುವಿಂದು ಸಹ ಅದ್ರದ್ದು ವಾರಂಟಿ ಆಗಿರ್ಬೋದು, ಮತ್ತು ಅದು ಯಾವ ರೀತಿ ಕೆಲಸ ಮಾಡ್ತೈತಿ, ಮತ್ತು ಅದು ಯಾವ ರೀತಿ ನಾವು ಅದನ್ನ ಉಪಯೋಗಿಸ್ಕೋಬೇಕು, ಅದು ಎಲ್ಲ ಪೂರಾ ಇನ್ಫಾರ್ಮೇಶನ್ ಅನ್ನ ನೀಡ್ತಾರ ಅಂತ ಅನ್ನುವಂಥ ವಿಷಯವನ್ನ ನಮ್ಮ ಸರ್ ನಮ್ಗೆ ಹೇಳಿದ್ರು.
ಓಕೆ. ನೀವು ಈಗ ಬಂದಾಗ ಹೆಂಗೆ ಅನ್ನಿಸ್ತಾ ಇದೆ ಮೇಡಮ್ ನಿಮಗೆ ಶಾಪಿಗೆ?
ವೆರಿ ಫ್ರೆಂಡ್ಲಿ ಎನ್ವಿರಾನ್ಮೆಂಟ್ ಅದ.
ಹ್ಞೂ
ಓನರ್ ಆಗಿರ್ಬೋದು, ಇಲ್ಲಿದ ಸ್ಟಾಫ್ ಆಗಿರ್ಬೋದು, ಬಹಳ ಫ್ರೆಂಡ್ಲಿ ಇದ್ದಾರ. ನಾವೇನು ಜಸ್ಟ್ ಈಗ ಬಂದೇವಿ, ಸಾಮಾನುಗಳನ್ನೆಲ್ಲ ನೋಡ್ಲಿಕತ್ತೀವಿ ಒಂದ್ ಕಡೆಯಿಂದ.
ಓಕೆ
ಆ ಭಾಳ ಅಂತಂತಂದ್ ಭಾಳ ಕಲರ್ಫುಲ್ ಆಗಿ ಅರೇಂಜ್ಮೆಂಟ್ ಮಾಡ್ಯಾರ, ಅಟ್ರಾಕ್ಟ್ ಮಾಡ್ತದ ನಮ್ನೆಲ್ಲಾರ್ನು. ಅದ್ರ ಜೊತೆಗೆ ಆ ಬಹಳಷ್ಟು ಆಪ್ಷನ್ ಅದಾವ ಇಲ್ಲಿ. ನಾವ್ ಏನಾರು ತಗೊಳ್ಳಿಕ್ಕೆ ಅಂತಂತ ಬಂದಿವಿ ಅಂತಂದ್ ಕೆಲವಷ್ಟು ಅಂಗಡಿ ಒಳಗ್ ಹೋದ್ವಿ ಅಂತಂದ್ ಒಂದ ಎರಡ ಆಪ್ಷನ್ ಇರ್ತಾವ. ಬಟ್ ಇಲ್ಲೇ ನಮಗ್ ಬಹಳಷ್ಟು ಆಪ್ಷನ್ಸ್ ಅದಾವ. ಆಮೇಲೆ ರೇಂಜ್ ವೈಸ್ ನಮ್ಗ್ ಕಡಿಮೆ ಬಜೆಟ್ನಾಗ ಅಂತಂದ್ ಕಮ್ಮಿ ಬಜೆಟ್ನಾಗ, ಜಾಸ್ತಿ ಬಜೆಟ್ನಾಗ ಅಂತಂತಂದ್ರೆ ಜಾಸ್ತಿ ಬಜೆಟ್ನಾಗ, ಸೊ ರೇಂಜ್ ವೈಸ್ ಅದಾವ.
ಹ್ಞೂ
ಸೊ ಹಂಗಾಗಿ ತಗೊಳ್ಳಿಕ್ಕೆ ಖುಷಿ ಅನ್ಸ್ತದೆ.
Okay, thank you ma'am. ನಮಸ್ತೆ ಮೇಡಮ್.
ನಮಸ್ತೆ ಸರ್.
ಹಾಂ ಮೇಡಮ್, ತಮ್ಮ ಹೆಸರು?
ನೇತ್ರಾ ದರಿಯಪ್ಪನವರ್.
ಓಕೆ, ನೀವು ಇವತ್ತು ಇನ್ಸ್ಟಿಟ್ಯೂಟ್ಲಿಂದ ಏನು ಬಂದಿದ್ದೀರಲ್ಲ ಇಲ್ಲಿ, ಯಾವ ಥರ ಎಕ್ಸ್ಪೀರಿಯನ್ಸ್ನ ಇದೆ ಮೇಡಮ್?
ಹಾಂ ಸರ್.
ನಿಮ್ಮ ಇನ್ಸ್ಟಿಟ್ಯೂಟ್ ಬಗ್ಗೆನೂ ನಮ್ಮ ವ್ಯೂವರ್ಸ್ಗೆ ತಿಳಿಸ್ಕೊಡಿ ಮತ್ತು ಈ ಶಾಪ್ ಬಗ್ಗೆನೂ ಸ್ವಲ್ಪ ಮಾಹಿತಿನ ಕೊಡಿ madam.
ಹಾಂ, Okay, thank you.
ಮೊದಲನೇದಾಗಿ ನಾವು ಇಂದಿನ ದಿನ ಸ್ಟಡಿ ಪರ್ಪಸ್ ಆಗಿ ಬ್ಯೂಟಿಷಿಯನ್ಸ್ ಕೋರ್ಸನ್ನು ಕಂಪ್ಲೀಟ್ ಮಾಡಿ ಇಂದಿಗೆ ಈ ಒಂದು ಮಹಾಲಕ್ಷ್ಮಿ ಸ್ಟೋರ್ಗೆ ನಾವು ಇಲ್ಲಿ ಬಂದಿದ್ದೇವೆ.
ಹ್ಞೂ
So thirty five members ನಾವು ಇಲ್ಲಿ ಇವತ್ತು ಗ್ಯಾದರ್ ಆಗಿದ್ದೀವಿ.
okay
ಸೊ ಇವತ್ತಿಂದ ಏನು ಇಂಪಾರ್ಟೆಂಟ್ ಇಂಪಾರ್ಟೆಂಟಪ್ಪ ಅಂತ ಹೇಳಿದರೆ, ನಾವು ಮೊದಲಿಗೆ R C T Rural Self Employment Training Institute, Devagiri district, ಹಾವೇರಿಯಿಂದ ಬಂದಿದ್ದೀವಿ.
okay ma'am.
ಸೊ ಅಲ್ಲಿ ನಮಗೆ ಊಟ ವಸತಿಯೊಂದಿಗೆ ಆ, ಉಚಿತವಾಗಿ ಮತ್ತೆ ಒಳ್ಳೆ ಟ್ರೈನಿಂಗನ್ನು, ತರಬೇತಿಯನ್ನ ಮೂವತ್ತು ದಿನಗಳ ಕಾಲ ಈ ಒಂದು ಬ್ಯೂಟಿಷಿಯನ್ ತರಬೇತಿಯನ್ನ ನಾವು ಕಂಪ್ಲೀಟ್ ಮಾಡಿದ್ವಿ.
ಹ್ಞೂ
ಸೊ ಇಂದಿನ ದಿನ ಆ ಬ್ಯೂಟಿಷಿಯನ್ ಕಲ್ತ ನಂತರ ನೆಕ್ಸ್ಟ್ ನಾವು ಔಟ್ಪುಟ್ ಆದಾಗ ನಾವು ಪಾರ್ಲರನ್ನು ಓಪನ್ ಮಾಡುವಾಗ ನಮಗೆ ಕೆಲವೊಂದಿಷ್ಟು ಮಟೀರಿಯಲ್ಸ್ ಕಂಪಲ್ಸರಿಯಾಗಿ ಬೇ ಬೇಕೇ ಬೇಕಾಗಿರುತ್ತೆ. ಸೊ ಆ ಒಂದು ಮಟೀರಿಯಲ್ಸ್ ಅಲ್ಲಿ ಚೇರ್ ಆಗಿರ್ಬೋದು, ಹೇರ್ ಸ್ಪ್ರೇಯರ್ ಆಗಿರ್ಬೋದು, ಆ, ಮತ್ತೆ ಡಿಟ್ಯಾನ್ ಬಗ್ಗೆ ಆಗಿರ್ಬೋದು, ನೆಕ್ಸ್ಟ್ ಫೇಶಿಯಲ್ ಬಗ್ಗೆ ಆಗಿರ್ಬೋದು, ಫ್ರೂಟ್ಸ್ ಫೇಶಿಯಲ್ ಬಗ್ಗೆ ಆಗಿರ್ಬೋದು, ಅದರ್ವೈಸ್ manicure, pedicure, ಇದೆಲ್ಲದ್ರ ಮಟ್ ಮಟೀರಿಯಲ್ ಹೋಲ್ ಹೋಲ್ ಆಗಿ ಈ ಒಂದು ಮಹಾಲಕ್ಷ್ಮಿ ಶಾಪಲ್ಲಿ ಸಿಗೋದ್ರಿಂದ ಮತ್ತೆ ನಮ್ಮ ಮೇಡಮು ಮತ್ತೆ ನಮ್ಮ ಸರ್ ಇವತ್ತಿನ ದಿನ ಇಲ್ಲಿ ಸ್ಟಡಿ ಪರ್ಪಸ್ ಕರ್ಕೊಂಡ್ ಬಂದಿದ್ದಾರೆ.
all
ಸೊ ನಮ್ಗೆ ತುಂಬಾ ಯೂಸ್ಫುಲ್ ಆಯ್ತು ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
okay okay thank you ma'am.
Thank you.